ಸಹಜ ಸಂದರ್ಶನ, ಸಂದರ್ಶನಗಳಿಗಾಗಿ ಇರುವಂತಹ ವಿಶೇಷ ವಾಹಿನಿ.
ಎಲ್ಲ ವೀಕ್ಷಕರಿಗೂ ನಮಸ್ಕಾರ. ಕ್ಷಿತಿಜ ದಿನಪತ್ರಿಕೆ ಸಂಪಾದಕ ಕೃಷ್ಣ ಬನಾರಿ ಹಾಗೂ ಸಹಜ ಸಂದರ್ಶನ ಯೂಟ್ಯೂಬ್ ಚಾನೆಲ್ನ ವ್ಯವಸ್ಥಾಪಕ ಕೃಷ್ಣ ಬನಾರಿ ಮಾತಾಡ್ತಾ ಇದ್ದೀನಿ. ಸಹಜ ಸಂದರ್ಶನ ಚಾನೆಲ್ ಮೂಲಕ ನಾವು ಹಲವಾರು ವ್ಯಕ್ತಿಗಳನ್ನ ಸಂದರ್ಶನವನ್ನ ಮಾಡ್ತಾ ಇದ್ದೀವಿ. ಈ ಹಿಂದೆ ಮಂಕುತಿಮ್ಮನ ಕಗ್ಗ ಖ್ಯಾತಿಯ ಶ್ರೀ ಜಿ ಎಸ್ ನಟೇಶ್ ಅವರ ಸಂದರ್ಶನವನ್ನ ಮಾಡಿದ್ವಿ. ಹಲವಾರು ವೀಕ್ಷಕರು, ಸುಮಾರು ನಾನ್ನೂರಕ್ಕೂ ಹೆಚ್ಚು ಜನ ವೀಕ್ಷಕರು ಈ ಸಂದರ್ಶನವನ್ನು ವೀಕ್ಷಿಸಿ ನಮ್ಮನ್ನ ಬೆಂಬಲಿಸಿದ್ದೀರಿ, ಶುಭ ಹಾರೈಸಿದ್ದೀರಿ. ಇವತ್ತು ನಾವು ಆ, ವಿಶೇಷ ವ್ಯಕ್ತಿಯೊಬ್ಬರ ಜೊತೆಯಲ್ಲಿದ್ದೀವಿ. ಮಾಜಿ ಶಾಸಕರಾಗಿರುವಂತಹ ಹಾಗೂ ಪ್ರಸಕ್ತ ಜೆ ಡಿ ಎಸ್ನ ರಾಜ್ಯ ಪ್ರಮುಖರಾಗಿರುವಂತಹ ಶ್ರೀ ಕೆ ಬಿ ಪ್ರಸನ್ನಕುಮಾರ್ ಅವರ ಜೊತೆ ನಾವು ಇವತ್ತು ಒಂದು ಹದಿನೈದರಿಂದ ಇಪ್ಪತ್ತು ನಿಮಿಷ ಮಾತಾ ಮಾತನಾಡುವ ಉದ್ದೇಶಕ್ಕಾಗಿ ಇಲ್ಲಿ ನಾವು ಬಂದಿದ್ದೀವಿ. ಅವರನ್ನ ಮಾತಾಡಿಸ್ತಾ ಇದ್ದೀವಿ. ಸರ್ ನಮಸ್ತೆ.
ನಮಸ್ಕಾರ ಸರ್, ನಮಸ್ತೆ.
ಆ, ಸರ್, ಆ, ಶಿವಮೊಗ್ಗದ ಶಾಸಕರಾಗಿ ಬಹಳಷ್ಟು ಮೆಚ್ಚುಗೆ, ಜನ ಮೆಚ್ಚುಗೆಯನ್ನ, ಅಭಿಮಾನವನ್ನ ಈ ಹಿಂದೆ ಪಡೆದವರು. ಇವತ್ತು ಕೂಡ ನಿಮ್ಮನ್ನ ಬಹಳಷ್ಟು ಜನ ನಿಮ್ಮ ಸೇವಾ ಕಾರ್ಯಕ್ಕೆ ನೆನೆಸ್ಕೋತಾ ಇದ್ದಾರೆ. ಆಗ ನೀವು ಕಾಂಗ್ರೆಸ್ನಿಂದ ಆಯ್ಕೆಯಾಗಿದ್ದೀರಿ. ಪ್ರಸ್ತುತ ಜೆ ಡಿ ಎಸ್ನಲ್ಲಿ ರಾಜ್ಯ ಪ್ರಮುಖರಾಗಿ ಹಾಗೂ ಶಿವಮೊಗ್ಗದ ಆ, ಪ್ರಮುಖರಾಗಿ ಕಾರ್ಯನಿರ್ವಹಿಸ್ತಾ ಇದ್ದೀರಿ. ಕಾಂಗ್ರೆಸ್ನಿಂದ ಜೆ ಡಿ ಎಸ್ಗೆ ಬಂದಾಗ ಬಂದ ನಂತರ ಈಗ ಇಷ್ಟು ವರ್ಷ, ಎರಡು ವರ್ಷ, ಸುಮಾರು ಎರಡು ವರ್ಷದಿಂದ ಜೆ ಡಿ ಎಸ್ನಲ್ಲೇ ಇದ್ದೀರಿ. ಆ, ಕಾಂಗ್ರೆಸ್ನಲ್ಲೇ ಇದ್ದಿದ್ರೆ ಹೆಚ್ಚು ಅನುಕೂಲ ಆಗ್ತಿತ್ತು ಅನ್ನುವ ಏನಾದ್ರೂ ಮನಸ್ಥಿತಿ ಅಥವಾ ಆ ತರದ ಭಾವನೆ ಈಗ ನಿಮಗೆ ಬಂದಿದೆಯಾ ಈ ಎರಡು ವರ್ಷಗಳಲ್ಲಿ? ಅಲ್ಲಿದ್ರೆ ಇನ್ನು ಹೆಚ್ಚು ಅವಕಾಶಗಳು ಸಿಗ್ತಾ ಇತ್ತು, ಜೆ ಡಿ ಎಸ್ಗೆ ಬಂದು ಸ್ವಲ್ಪ ಹಿಂದ್ ಹಿಂದೆ ಹಿನ್ನಡೆ ಆಯ್ತು ಏನೋ ಅನ್ನಿಸ್ತಾ ಇದೆಯಾ ನಿಮಗೆ?
ಖಂಡಿತ ಇಲ್ಲ ಸರ್. ಬಹಳ ವ್ಯವಸ್ಥಿತವಾಗಿ ನಾವು ಇವತ್ತು ಈ ಪ್ರಾದೇಶಿಕ ಪಕ್ಷ ನಮ್ಮ ಎಚ್ ಡಿ ದೇವೇಗೌಡರ ಮಾಜಿ ಪ್ರಧಾನಿಗಳ ಮಾರ್ಗದರ್ಶನ ಮತ್ತು ನಮ್ಮ ಇವತ್ತಿನ ಕೇಂದ್ರ ಸಚಿವರು ಕುಮಾರಸ್ವಾಮಿ ಅವರ ಅಧ್ಯಕ್ಷತೆಯಲ್ಲಿ ಜಾತ್ಯತೀತ ಜನತಾದಳ ಪಕ್ಷ ಬಹಳ ಅಚ್ಚುಕಟ್ಟಾಗಿ ಪಕ್ಷ, ಪ್ರಾದೇಶಿಕ ಪಕ್ಷ, ಜನರ ಒತ್ತಾಸೆಗಳೇನಿದೆ, ಅವಶ್ಯಕತೆಗಳೇನಿದೆ ಅಂತ ತಿಳ್ಕೊಳೋದು ಕೂಡ ಸುಲಭ. ಜೊತೆ ಜೊತೆಗೆ ಅವರ ಆಶೋತ್ತರಗಳನ್ನ ಈಡೇರಿಸಲಿಕ್ಕೆ ಪ್ರಾಮಾಣಿಕ ಪ್ರಯತ್ನ ಮಾಡ್ಲಿಕ್ಕೂ ಕೂಡ ಈ ಪಕ್ಷದಲ್ಲಿ ಸುಲಭವಾದ ವಾತಾವರಣ ಇದೆ ಅನ್ನೋದನ್ನ ನಾನು ಹೇಳಲಿಕ್ಕೆ ಬಯಸ್ತೇನೆ.
ಸಾಕಷ್ಟು ತೃಪ್ತಿ ಇದೆ ಈ ಜೆ ಡಿ ಎಸ್ ನಿಮಗೆ ಬಂದ ನಂತರ?
ಖಂಡಿತ.
ಪಶ್ಚಾತ್ತಾಪದ ಏನು ಯೋಚನೆಗಳು ಏನಿಲ್ಲ?
ಹೇ ಖಂಡಿತ ಇಲ್ಲ.
ಇಲ್ಲ.
ಬಹಳ ಸಂತೋಷವಾಗಿ ಈ ಪಕ್ಷದಲ್ಲಿ, ಅದರಲ್ಲೂ ವಿಶೇಷವಾಗಿ ನಮ್ಮ ನಿಖಿಲ್ ಕುಮಾರಸ್ವಾಮಿ ಅವರು ರಾಜ್ಯ ಯುವ ಅಧ್ಯಕ್ಷರು, ಎಲ್ಲ ಕ್ಷೇತ್ರಗಳಲ್ಲಿ ಓಡಾಡ್ತಾ ಇರುವಂತಹ ಸಂದರ್ಭ. ನಾವು ಶಿವಮೊಗ್ಗ ನಗರಕ್ಕೂ ಕೂಡ ಬಂದಿದ್ರು. ಸದಸ್ಯತ್ವ ನೋಂದಣಿಯ ಅಭಿಯಾನವನ್ನ ಪ್ರಾರಂಭ ಮಾಡಿಸಿದರೆ ನಾವೆಲ್ಲರೂ ಕೂಡ ಎಲ್ಲ ವಾರ್ಡ್ಗಳಲ್ಲಿ, ಬೂತ್ಗಳಲ್ಲಿ ಮಾಡುವಂತ ಕೆಲಸ, ಮೆಂಬರ್ಶಿಪ್ ಸದಸ್ಯತ್ವ ನೋಂದಣಿಯನ್ನ ಪಕ್ಷಕ್ಕೋಸ್ಕರ ಮಾಡ್ತಾ ಇದ್ದೀವಿ.
ಇಲ್ಲ, ಇಲ್ಲಿ ಇನ್ನೊಂದು ಜನರ ಮಧ್ಯೆ ಒಂದು ಓಡಾಡ್ತಿರೋ ಮಾತುಗಳು ಏನು ಅಂದ್ರೆ, ಈಗಾಗಲೇ ಜೆ ಡಿ ಎಸ್ ಬಿಜೆಪಿ ಜೊತೆನೆ ಬಿಜೆಪಿಯನ್ನು ಬೆಂಬಲಿಸ್ತಾ ಇದೆ, ಬಿಜೆಪಿ ಜೊತೆಗಿದೆ. ಮುಂದಿನ ಹಂತಗಳಲ್ಲಿ ಕ್ರಮೇಣ ಏನಾಗುತ್ತೆ, ಜೆ ಡಿ ಎಸ್ ಈಗ ರಾಜ್ಯ ಮಟ್ಟದ ನಾಯಕರದ್ದು ಒಂದಿಷ್ಟು ಸಮಸ್ಯೆಗಳೆಲ್ಲ ಮಾಡ್ಕೊಂಡ್ರು. ಈ ಎಲ್ಲ ಹಿನ್ನೆಲೆಯಲ್ಲಿ ಏನಾಗ್ತದೆ, ಕ್ರಮೇಣ ಜೆ ಡಿ ಎಸ್ ಬಿಜೆಪಿ ಜೊತೆ ವಿಲೀನ ಆಗೇ ಬಿಡುತ್ತೆ ಅಥವಾ ಒಂದು ಐಕ್ಯ ಆಗ್ಬಿಡುತ್ತೆ. ಆಗ ಜೆ ಡಿ ಎಸ್ ನಂಬ್ಕೊಂಡು ಬಂದ ಕಾರ್ಯಕರ್ತರು ಇರ್ಬೋದು, ಪ್ರಮುಖರು ಇರ್ಬೋದು, ಇವರ ಪರಿಸ್ಥಿತಿ ಏನು ಅನ್ನುವ ಒಂದು ಮಾತುಗಳು ಓಡಾಡ್ತಾ ಇದ್ದಾವೆ. ಮತ್ತು ನೋಡ್ತಾ ಇರುವ ಹಾಗೆ ರಾಜ್ಯ ಮಟ್ಟದಲ್ಲಿ ಅಂತಹ ಒಂದು ಜೆ ಡಿ ಎಸ್ ಗೆ ಈಗಿನ ಹಂತದಲ್ಲಿ ದೊಡ್ಡ ಮಟ್ಟಿನ ಆ, ವ್ಯವಸ್ಥೆಗಳು ಅಥವಾ ಮೇಳಗಳು, ಸಮ್ಮೇಳನಗಳು ಈ ತರದ್ದು ಕಾಣ್ತಾ ಇಲ್ಲ.
ಅದು ಯಾವ ದೃಷ್ಟಿಯಿಂದ ನೋಡ್ತಾ ಇದ್ದಾರೆ ಅವ್ರುಗಳು ಅಂತ ನನ್ಗೆ ಗೊತ್ತಿಲ್ಲ.
ಸರಿ.
ನಾವಿವತ್ತು ಕೂಡ ನಮ್ಮ ನಾಯಕರುಗಳು ಅಥವಾ ಯಾರೇ ನಮ್ಮ ದೊಡ್ಡ ದೊಡ್ಡ ಸಭೆಗಳಿರ್ಬೋದು, ನಮ್ಮ ಕೋರ್ ಕಮಿಟಿ ಮೀಟಿಂಗ್ ನಲ್ಲಿರ್ಬೋದು, ಎಲ್ಲೇ ಆಗಿರ್ಬೋದು, ಮುಂದೆ ಮುಖ್ಯಮಂತ್ರಿ ನಾವನ್ನ ನಾವು ನಮ್ಮ ನಾಯಕರಾದ ಕುಮಾರಸ್ವಾಮಿ ಅವರನ್ನೇ ಮುಂದಿನ ಮುಖ್ಯಮಂತ್ರಿ ಮಾಡೋದು ಅಂತ ನಾವು ಸಭೆಯಲ್ಲಿ ಕೂಡ ಹೇಳ್ತೀವಿ, ಓಪನ್ ಪಬ್ಲಿಕ್ ಇರುವಂತ ಸಭೆಯಲ್ಲೂ ಹೇಳ್ತೀವಿ.
ಹ್ಮ್ ಹೌದು.
ಅಲಯನ್ಸ್
ಹಾ.
ಕೇಂದ್ರ ಸರ್ಕಾರ ಪಾರ್ಲಿಮೆಂಟ್ ಚುನಾವಣೆಗೆ ಮಾಡಿಕೊಂಡಂತಹ ಒಂದು ಸಂದರ್ಭ ಅದು.
ಹ್ಮ್
ಜನರಿಗೂ ಕೂಡ ಹಿತವನ್ನು ಕೊಡ್ತಾ ಇರುವಂತಹ ಒಂದು ವಾತಾವರಣವನ್ನ ನೋಡ್ತಾ ಇದೀವಿ ನಾವು. ನಮ್ಮ ಪಕ್ಷಕ್ಕೆ ಕೂಡ ದೊಡ್ಡ ಜವಾಬ್ದಾರಿಯನ್ನ ಕೊಟ್ಟಿದ್ದಾರೆ ಆ ಪ್ರಧಾನಮಂತ್ರಿಗಳಾದ ನರೇಂದ್ರ ಮೋದಿ ಅವರು, ಕೇಂದ್ರ ಮಂತ್ರಿ ಸ್ಥಾನ ಕೊಟ್ಟಿದ್ದಾರೆ.
ಹೌದು. ಕೇಂದ್ರ ಮಂತ್ರಿ ಸ್ಥಾನವನ್ನು ಕೊಟ್ಟಿದ್ದಾರೆ ಕೊಟ್ಟಿದ್ದಾರೆ.
ಅದಕ್ಕೆ ಕೂಡ ನಾವು ನಮ್ಮ ನಾಯಕರು ಸರಿಯಾದ ರೀತಿಯಲ್ಲಿ ಕೆಲಸವನ್ನ ಮಾಡಿ, ಜೊತೆ ಜೊತೆಗೆ ಪಕ್ಷವನ್ನ ಮತ್ತು ಜವಾಬ್ದಾರಿಯನ್ನ ಎರಡನ್ನೂ ಕೂಡ ಬಹಳ ಅದ್ಭುತವಾದ ಒಂದು ದಾರಿಯಲ್ಲಿ ಸಾಕ್ತಾ ಇದ್ದೀವಿ. ಇದರಲ್ಲಿ ನಮ್ಮ ಪಕ್ಷ ಬಿಜೆಪಿ ಜೊತೆ ವಿಲೀನ ಆಗತ್ತೆ, ಅದೇ ಅದೆಲ್ಲ ಗೌಣ.
ಹಾ ಹಾ, ಹೌದು. ಹಾ ಹಾ ಹಾ
ಅವ್ರವ್ರ ಏನು ಹೇಳ್ತಾರಲ್ಲ, ಅವ್ರವ್ರ ಮೂಗಿ ನೇರಕ್ ಮಾತಾಡ್ತಾರೆ ಅಂತ ಅದಿರ್ಬೋದು.
ಅದೇ ಅದೇ ಅಭಿಪ್ರಾಯಗಳು. ಹ್ಮ್ ಹೌದು.
ನಾವೀಗ ಸದಸ್ಯತ್ವ ನೋಂದಣಿ ಮಾಡ್ತಾ ಇದ್ದೀವಿ. ವಾರ್ಡ್ ವೈಸ್ ಅಲ್ಲಿ ನಾವು ಮುಂದಿನ ಪಾಲಿಕೆ ಚುನಾವಣೆಗಳಿಗೆ ನಿಲ್ಲಿಸ್ಲಿಕ್ಕೆ ಅಭ್ಯರ್ಥಿಗಳನ್ನ ಆ ವ್ಯವಸ್ಥೆಯಲ್ಲಿ ಮಾಡ್ತಾ ಇದ್ದೀವಿ.
ಹಾ
ಜಿಲ್ಲಾ ಪಂಚಾಯತ್, ತಾಲೂಕ್ ಪಂಚಾಯತ್ ಚುನಾವಣೆ ಬರುತ್ತೆ. ನಮ್ಮ ಪಕ್ಷದವರಾದ ಎಂ ಎಲ್ ಎ ಕೂಡ ಇದ್ದಾರೆ, ನಿಮಗೆ ಗೊತ್ತಿದೆ, ಗ್ರಾಮಾಂತರದಲ್ಲಿ ಶಾರದಾ ಪುರಾಣಿಕ್ ಅವರು, ಅವರ ನಾಯಕತ್ವ, ನಮ್ಮ ಇಲ್ಲಿ ಶಿವಮೊಗ್ಗ ಜಿಲ್ಲಾ ಅಧ್ಯಕ್ಷರು ಕಡದಾಳ್ ಗೋಪಾಲ್ ಅವರು, ಎಲ್ಲ ನಾವೆಲ್ಲ ಸೇರಿ ಒಳ್ಳೆಯ ವ್ಯವಸ್ಥೆಯಲ್ಲಿ ಪಕ್ಷವನ್ನ ಸಂಘಟನೆ ಮಾಡ್ತಾ ಇದ್ದೀವಿ.
ಹೌದು ಹೌದು. ಈ ಜಿಲ್ಲಾ ಮಟ್ಟದಲ್ಲಿ ಕೂಡ ಜೆ ಡಿ ಎಸ್ ಅನ್ನು ಸಮರ್ಥವಾಗಿ ವಿರೋಧ ಪಕ್ಷಗಳನ್ನ ಆ ಒಂದು ಅವರ ವ್ಯವಸ್ಥೆಗಳನ್ನ ಟೀಕೆ ಮಾಡೋದ್ರಲ್ಲಾಗ್ಲಿ ಅಥವಾ ಪ್ರತಿಭಟನೆ ಮಾಡೋದ್ರಲ್ಲಾಗ್ಲಿ ಬಹಳ ಜಿಲ್ಲಾ ಮಟ್ಟದ, ಶಿವಮೊಗ್ಗ ಜಿಲ್ಲಾ ನಾನು ವಿಶೇಷವಾಗಿ ಹೇಳ್ತೇನೆ, ಜಿಲ್ಲಾ ಜೆ ಡಿ ಎಸ್ ಇನ್ನಷ್ಟು ಆಕ್ಟಿವ್ ಆಗ್ಬೇಕು ಅಂತ ಅನ್ನಿಸ್ತಾ ಇದೆಯಾ?
ಮಾಡ್ತಾ ಇದೆ.
ಹಾ
ಅದನ್ನ ಇನ್ನೂ ಆಕ್ಟಿವ್ ಮಾಡೋದ್ರಲ್ಲಿ ತಪ್ಪೇನಿಲ್ಲ, ಮಾಡ್ಬೇಕಾಗತ್ತೆ.
ಹಾ ಹಾ
ಪ್ರತಿ ತಾಲೂಕ್ನಲ್ಲೂ ಕೂಡ ಆ ಈಗಾಗಲೇ ನಾವು ಕಳೆದ ತಿಂಗಳು ಎಲ್ಲಾ ತಾಲೂಕಲ್ಲೂ ಕೂಡ ಸರ್ಕಾರದ ಆ ವಿರುದ್ಧ ಜನರ ಆಕ್ರೋಶಗಳನ್ನ ಅಲ್ಲಿಯ ತಹಸೀಲ್ದಾರ್ಗಳಿಗೆ ಮನವಿ ಕೊಡೋ ಮುಖಾಂತರ ಶಿವಮೊಗ್ಗ ಜಿಲ್ಲೆಯಲ್ಲಿ ಜಿಲ್ಲಾ ಹೆಡ್ ಕ್ವಾರ್ಟರ್ ನಮ್ಮ ಶಿವಮೊಗ್ಗದಲ್ಲಿ ನಮ್ಮ ನಗರ ಸಮಿತಿ ಮತ್ತು ಪದಾಧಿಕಾರಿಗಳೆಲ್ಲರೂ ಸೇರಿ ಹೆಚ್ಚಿನ ಸಂಖ್ಯೆಯಲ್ಲಿ ಹೋಗಿ ತಾವು ಕೂಡ ಗಮನಿಸಿರ್ಬೋದು.
ಹೌದು ಹೌದು ಹ್ಮ್ ಹಾ ಹೌದು
ನಾವು ಜಿಲ್ಲಾಧಿಕಾರಿಗಳಿಗೆ ಮನವಿಯನ್ನ ಕೊಟ್ಟಿದ್ದೀವಿ. ಅದು ಕೂಡ ನಮ್ಮ ರಾಜ್ಯ ಸಮಿತಿಯ ಒಂದು ಆ ಆದೇಶನೂ ಕೂಡ, ಪ್ರತಿ ಕಾನ್ಸ್ಟಿಟ್ಯೂನ್ಸಿಯಲ್ಲೂ ನೀವು ಆ ಗಮನವನ್ನ ತನ್ನಿ ಅಂತ ಹೇಳಿದ್ರು. ಅದೆಲ್ಲವನ್ನ ನಡೀತಾ ಇದೆ, ಯಾವುದು ಕೂಡ ಆ ನಿಂತಿಲ್ಲ, ನಡೀತಾ ಇದೆ. ಈಗ ಮೆಂಬರ್ಶಿಪ್ಗಳು ಕೂಡ ಎಲ್ಲ ಮಾಡ್ತಾ ಇದ್ದಾರೆ. ಹಾಗಾಗಿ ಎಲ್ಲ ಒಂದ್ ಕಡೆ ಈಗ ಮಳೆ ಬಂತು, ಗ್ರಾಮಾಂತರ ಪ್ರದೇಶಗಳಲ್ಲಿ ನಿಮ್ಗೆಲ್ಲ ಗೊತ್ತಿದೆ, ಅವರೆಲ್ಲ ಹೆಚ್ಚಿನ ಪಾಲು ರೈತರಾಗಿರ್ತಾರೆ, ಅವ್ರದ್ದು ಕೆಲಸಗಳನ್ನ ನೋಡ್ಕೊಂಡು ಮಾಡ್ತಾ ಇದ್ದಾರೆ.
ಸರಿ, ಹೌದು. ಹೇಗಿದೆ ಸರ್ ಸದಸ್ಯತ್ವ ನೋಂದಣಿಗೆ ಶಿವಮೊಗ್ಗ ಜಿಲ್ಲೆಯಲ್ಲಿ ಪ್ರತಿಕ್ರಿಯೆ ಹೇಗಿದೆ? ಯಾವ ತರ ಅಂಕಿಅಂಶಗಳನ್ನ ನೀವು ಹೇಳೋದಾದ್ರೆ?
ತುಂಬಾ ಚೆನ್ನಾಗಿದೆ, ತುಂಬಾ ಚೆನ್ನಾಗಿದೆ. ಮುಂದಿನ ಪಾಲಿಕೆ ಚುನಾವಣೆಯಲ್ಲಿ ನಾವು ಆ ಜಿಲ್ಲೆಲೇ ಜಿಲ್ಲೆಲ್ಲೇ ನಾವು ಹೆಚ್ಚು ಜಿಲ್ಲಾ ಪಂಚಾಯತ್ ಸದಸ್ಯರನ್ನ ಕೂಡ ಪಡಿತೀವಿ, ತಾಲೂಕ್ ಪಂಚಾಯತ್ ಕೂಡ ಪಡಿತೀವಿ, ಅದರಲ್ಲಿ ಯಾವುದೇ ಅನುಮಾನ ಇಲ್ಲ.
ಅಲ್ಲ, ಶಿವಮೊಗ್ಗ ಜಿಲ್ಲೆ ಜಿಲ್ಲೆಗೆ ಜಿಲ್ಲೆಗೆ ಸಂಬಂಧಪಟ್ಟ ಜಿಲ್ಲೆಗೆ ಸಂಬಂಧಪಟ್ಟ ಹಾಗೆ. ಹಾ ಹ್ಮ್ ಹ್ಮ್
ನೋಡಿ, ನೀವು ಭದ್ರಾವತಿ ತಗೊಳ್ರಿ, ಭದ್ರಾವತಿಯಲ್ಲಿ ಬಹಳ ಒಂದು ಸಾವಿರ ಚಿಲ್ಲರೆ ಓಟಲ್ಲಿ ಸೋತಿರುವಂತದ್ದು.
ಹಾ ಹೌದು
ಅವರ ಫಾಲೋವರ್ಸು ಅಲ್ಲಿ ಜಿಲ್ಲಾ ಪಂಚಾಯತ್ ಸದಸ್ಯರುಗಳಾಗೋರು ಎಲ್ಲರೂ ಕೂಡ ಉತ್ಸುಕರಾಗಿದ್ದಾರೆ. ನಮ್ಮಲ್ಲಿ ಕೂಡ ಪಾಲಿಕೆಯಲ್ಲಿ ಪಾಲಿಕೆ ಚುನಾವಣೆ ನಿಲ್ಲಕ್ಕೆ ಬಹಳ ಆ ಜನರ ಜೊತೆಗಿರುವಂತವ್ರು, ಲೀಡರ್ಗಳ ಜೊತೆಗಿರೋರಲ್ಲ.
ಹಾ
ನಾನು ಹೇಳ್ತೀನಿ, ನಮ್ಮ ಜೆ ಡಿ ಎಸ್ ಪಕ್ಷದಲ್ಲಿ ಜನತೆಯ ಜೊತೆಗಿರೋರು, ಸಾರ್ವಜನಿಕರ ಜೊತೆಗಿರೋರು, ಅವರ ಸಮಸ್ಯೆಗಳನ್ನ ಸ್ಪಂದಿಸಿ.
ಹೌದೌದು, ಗೊತ್ತಾಯ್ತು ಗೊತ್ತಾಯ್ತು. ಜನಸಂಪರ್ಕ ಎಲ್ಲ ಇದೆ. ಹಾ ಹಾ ಜೊತೆಗಿರೋದು.
ಸುಮ್ನೆ ಉದಾಹರಣೆಗೆ ಯಾರ್ದಾರೋ ಮನೆಯಲ್ಲಿ ಒಂದು ಸಾವಾದ್ರೆ ಅವ್ರ ಮನೆಗೆ ಆ ನೀರಿನ ವ್ಯವಸ್ಥೆ ಇರ್ಬೋದು, ಆಮೇಲೆ ಹೆಣವನ್ನು ತೆಗೆದುಕೊಂಡು ಹೋಗಕ್ಕೆ ಮಾಡುವಂತ ಕೆಲಸಗಳು, ಅವರ ಆ ಸಂದರ್ಭಕ್ಕೆ ಅವರು ದುಃಖದಲ್ಲಿರ್ತಾರೆ, ಅವರಿಗೆ ಆ ಈ ವ್ಯವಸ್ಥೆಗಳನ್ನ ಮಾಡಿಕೊಡುವಂತ ಕೆಲಸವನ್ನ ನಮ್ಮ ಕಾರ್ಯಕರ್ತರುಗಳು ಮಾಡ್ತಾ ಇದ್ದಾರೆ.
ಹೌದು, ಹೌದು, ಹ್ಮ್ ಹ್ಮ್ ಒಟ್ಟಲ್ಲಿ ಅಗತ್ಯ ಸೌಕರ್ಯಗಳನ್ನ ಒದಗಿಸ್ಬೇಕು ಅಗತ್ಯ. ಹೌದು ಹ್ಮ್ ಹೌದು ಹೌದು ಹಾ
ಅದು ನನ್ ಗಮನಕ್ಕೆ ಖಂಡಿತ ಬರ್ತದೆ ನಗರದಲ್ಲಿ ಏನ್ ನಡೀತಾ ಇದೆ.
ಸರಿ ಸರಿಗೆ ಸರ್, ಅಂಕಿಅಂಶಗಳ ಬಗ್ಗೆ ಹೇಳೋದಾದ್ರೆ ಈಗ ಸದಸ್ಯತ್ವ ನೋಂದಣಿ ಎಷ್ಟು ಎಷ್ಟಾಗಿದೆ, ಎಷ್ಟು ಮಾಡಬೇಕು ಅಂತ ಆ ಥರ ಏನಾದ್ರು ಗುರಿಯ?
ಈಗಾಗಲೇ ಸಾವ್ ಈಗಾಗಲೇ ನನ್ನ ಅಂದಾಜು ಮೊನ್ನೆ ದಿನಕ್ಕೆ ಸಾವಿರದ ಇನ್ನೂರು ಚಿಲ್ಲರೆ ದಾಟಿತ್ತು.
ಹಾ ಶಿವಮೊಗ್ಗ ನಗರ ಶಿವಮೊಗ್ಗ ನಗರದ ನಗರದಲ್ಲ ಅಲ್ಲ ಒಟ್ಟು ನಗರದಲ್ಲಿ ಓಕೆ.
ಈಗ ಈ ಹಬ್ಬ ಹಬ್ಬ ಹರಿದಿನಗಳು ಬಂದು ನಗರದಲ್ಲಿ ನಗರದಲ್ಲಿ ಹಾಗಾಗಿ ಇಲ್ಲಿ ಇದು ನಾವು ಮೂವತ್ತು ಸಾವಿರ ಶಿವಮೊಗ್ಗ ನಗರದಲ್ಲಿ ಮೂವತ್ತು ಸಾವಿರ ಸದಸ್ಯರನ್ನ ಮಾಡೋ ಉದ್ದೇಶ ಇದೆ, ಅದನ್ನ ಸಫಲರಾಗ್ತೀವಿ ಖಂಡಿತ ಖಂಡಿತ.
ಹ್ಮ್ ನಿರಂತರವಾಗಿ ಹಾ ಹಾ ಜೆ ಡಿ ಎಸ್ ಉದ್ದೇಶ ಇದೆ, ಅದನ್ನ ಈಗ ಹಂತ ಹಂತವಾಗಿ ಮಾಡ್ತಾ ಇದ್ದೀರಿ, ಹಂತ ಹಂತವಾಗಿ ಮಾಡ್ತಾ ಇದ್ದೀರಿ.
ಅದನ್ನ ಮುಂದಿನ ಪಾಲಿಕೆ ಚುನಾವಣೆ ಒಳಗಡೆ ನಾವು ನಗರದಲ್ಲಿ ಮೂವತ್ತು ಸಾವಿರ ಸದಸ್ಯರನ್ನ ಹೊಂದುವಂತಹ ಗುರಿಯನ್ನು ಹೊಂದಿದ್ದೀವಿ. ಅದರಲ್ಲಿ ಸಫಲರಾಗೋದು ನಿಶ್ಚಿತ.
ಸರ್, ತಾವು ಪದೇ ಪದೇ ಪಾಲಿಕೆ ಚುನಾವಣೆ ಅನ್ನೋದನ್ನ ಪ್ರಸ್ತಾಪ ಮಾಡ್ತಾ ಇದ್ದೀರಿ. ಕಳೆದ ಸುಮಾರು ಒಂದೂವರೆ ವರ್ಷ, ಎರಡು ವರ್ಷ, ಹತ್ರ ಹತ್ರ ಎರಡು ವರ್ಷನೇ ಆಯ್ತು. ಬಹುಶಃ ಈ ಸೆಪ್ಟೆಂಬರ್ ಅಕ್ಟೋಬರ್ ಎರಡು ವರ್ಷನೇ ಆಗುತ್ತೆ ಪಾಲಿಕೆಯಲ್ಲಿ ಜನಪ್ರತಿನಿಧಿಗಳಲ್ಲದೆ. ಒಂದು ಯಾವುದೇ ಪ್ರಜಾಪ್ರಭುತ್ವ ವ್ಯವಸ್ಥೆಯಲ್ಲಿ ಜನಪ್ರತಿನಿಧಿಗಳು ಇಲ್ಲ ಅಂತಂದ್ರೆ ಆ ಕ್ಷೇತ್ರದ ಅಭಿವೃದ್ಧಿ ಖಂಡಿತವಾಗಿಯೂ ಕುಂಠಿತ ಆಗುತ್ತೆ, ಜನರ ಸಮಸ್ಯೆಗಳನ್ನ ಕೇಳುವವರು ಇಲ್ಲ ಅನ್ನೋ ಪರಿಸ್ಥಿತಿ ನಿರ್ಮಾಣ ಆಗುತ್ತೆ. ಯಾಕೆ ಯಾಕೆ ಸರ್ಕಾರ ಇನ್ನೂ ಇದನ್ನ, ನಿಮ್ಮ ಒಂದು ಅನುಭವದ ಪ್ರಕಾರ ಯಾಕೆ ಸರ್ಕಾರ ಇಷ್ಟು ತಡ ಮಾಡ್ತಿದೆ ಈ ಚುನಾವಣೆಗಳನ್ನ ಅಂತ, ವಿಶೇಷವಾಗಿ ಸ್ಥಳೀಯ ಸಂಸ್ಥೆಗಳ ಚುನಾವಣೆಗಳಿಗೆ?
ಅಕ್ಷರಶಃ ಸತ್ಯ. ನಿಜಕ್ಕೂ ಸೆಕೆಂಡ್ ಲೈನ್ ಲೀಡರ್ಶಿಪ್ ಬೆಳಿಬೇಕು, ಜನಪ್ರತಿನಿಧಿಗಳು ಬೇಕು, ಎಲ್ಲದಕ್ಕೂ ಎಂ ಎಲ್ ಎ ಎಂ ಪಿಗಳ ಹತ್ರ ಜನ ಹೋಗಕ್ ಆಗೋದಿಲ್ಲ.
ಹೌದು
ಈ ಉದ್ದೇಶದಿಂದ ಇರುವಂತಹ ವ್ಯವಸ್ಥೆ, ಇದನ್ನ ಕಟ್ಟಾಕಿರುವಂತಹ ವ್ಯವಸ್ಥೆ ಈ ಸರ್ಕಾರದ ನಡೆ ಕಾಣ್ತಾ ಇದೆ.
ಹೌದು ಹ್ಮ್
ಬೆಂಗಳೂರು ಇರ್ಬೋದು, ಐದು ನಗರ ಪಾಲಿಕೆಗಳಿದೆ.
ಹಾ ಅಲ್ಲ, ಉದ್ದೇಶ ಏನಿರ್ಬೋದು ಉದ್ದೇಶ ಏನಿರ್ಬೋದು ಸರ್ಕಾರದ ಒಂದು ಡಿಲೇ ಮಾಡೋದಕ್ಕೆ?
ಇಲ್ಲ, ಸರ್ಕಾರಕ್ಕೆ ಎಲ್ಲೋ ಒಂದ್ ಕಡೆ ನಾವು ಸೋಲನ್ನ ಅನುಭವಿಸ್ತೇವ ಅನ್ನೋ ಒಂದು ಆತಂಕ ಎದ್ದು ಕಾಣ್ತಾ ಇದೆ.
ಹಾ ಹಾ ಹ್ಮ್
ಒಂದಾದ್ಮೇಲೆ ಒಂದು ಒಂದಾದ್ಮೇಲೆ ಒಂದು ಅವರು ಕ್ರೈಸಿಸ್ ಗಳಲ್ಲಿ ನೋಡ್ತಾ ಇದ್ದೀರಾ ನೀವು.
ಹೌದು ಹೌದು ಹೌದು
ಆ ಮೂಡ ಹಗರಣ ಇರ್ಬೋದು, ಮತ್ತೊಂದು ಕ್ರಿಕೆಟ್ ಮ್ಯಾಚ್ ನಲ್ಲಿ ಜನ ಕಾಲ್ ತುಳಿದಾಗ ಸತ್ತೋಗಿರೋದಿರ್ಬೋದು, ಭ್ರಷ್ಟಾಚಾರಗಳಿರ್ಬೋದು, ಆ ವಾಲ್ಮೀಕಿ ನಿಗಮದದ್ದಿರ್ಬೋದು,
ಹೌದು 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 ಕಾಲು ತುಳಿತ ಪ್ರಕರಣ, ಹೌದು. ಅಂದ್ರೆ ಎಲೆಕ್ಷನ್ ಕಮಿಷನ್ ನಿರ್ಧಾರಗಳನ್ನ ಕೂಡ, ಸೂಚನೆಯನ್ನು ಕೂಡ ಅವರು ನಿರ್ಲಕ್ಷ್ಯ ಮಾಡ್ತಾ ಇದ್ದಾರೆ ಅಂತ.
ಇವೆಲ್ಲವೂ ಕೂಡ ಇವೆಲ್ಲ ಕೂಡ ಅಧಿಕಾರ ನಡೆಸುವಂತ ಪಕ್ಷಕ್ಕೆ ಏನಾಗುತ್ತೆ ಅಂತಂದ್ರೆ ಮಾನಸಿಕವಾಗಿ ಧಕ್ಕೆ ಆಗುತ್ತೆ. ಇಂಥ ಸಂದರ್ಭದಲ್ಲಿ ನಾವು ಚುನಾವಣೆಗೆ ಹೋದ್ರೆ ಏನಾಗುತ್ತೋ ಏನೋ ಅನ್ನೋ ಭಯ ಕೂಡ ಇರ್ತದೆ.
ಹಾ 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 ಸರಿ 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 ಹಾ
ಇದೆಲ್ಲದ್ರ ಜೊತೆ ಜೊತೆಗೆ ಶಿವಮೊಗ್ಗ ನಗರದಲ್ಲಿ ವಿಶೇಷವಾಗಿ ನಾನ್ ಕೂಡ ಜಿಲ್ಲಾಧಿಕಾರಿಗಳ ಹತ್ರ ಮಾತಾಡ್ತಾನೆ ಇದ್ದೀನಿ.
ಹೌದು ಹೌದು ನೀವು ಮಾತಾಡಿದ್ರಿ, ಸ್ಥಳೀಯ ಶಾಸಕರು ಮಾತಾಡಿದ್ದಾರೆ, ಎಲೆಕ್ಷನ್ ಕಮಿಷನ್ ಅಧಿಕಾರಿಗಳು ಬಂದ್ರು ಶಿವಮೊಗ್ಗಕ್ಕೆ.
ಅವ್ರೇನ್ ಹೇಳ್ತಾರೆ ಅವ್ರೇನ್ ಹೇಳ್ತಾ ಇದ್ದಾರೆ, ಶಿವಮೊಗ್ಗ ನಗರ ವ್ಯಾಪ್ತಿಯನ್ನ ಸ್ವಲ್ಪ ಹೆಚ್ಚು ಮಾಡ್ಬೇಕು, ಅದಕ್ಕೋಸ್ಕರ ನಾವು ಸುತ್ತಮುತ್ತಲಿನ ಹಳ್ಳಿಗಳನ್ನ ಸೇರಿಸ್ಕೊಳ್ಳುವಂತ ವ್ಯವಸ್ಥೆಯನ್ನ ಮಾಡ್ತಾ ಇದ್ದೀವಿ.
ಪರಿಷ್ಕರಣೆ, ಹಾ ಹಾ ಹೌದು
ಹಾಗಾಗಿ ಆ ಆ ವಿಚಾರದಲ್ಲಿ ಕಾರ್ಯ ಪ್ರವೃತ್ತರಾಗಿದ್ದೀವಿ.
ಹಾ
ಆದಷ್ಟು ಬೇಗ ನಾವು ಇದಕ್ಕೆ ಆ ಪಾಲಿಕೆ ಚುನಾವಣೆ ಮಾಡ್ಲಿಕ್ಕೆ ಸನ್ನದ್ಧರಾಗ್ತೀವಿ ಅಂತೇಳಿ ಜಿಲ್ಲಾಧಿಕಾರಿಗಳು ಕೂಡ ಹೇಳಿದ್ದಾರೆ.
ಹಾ ಸರ್, ಶಿವಮೊಗ್ಗ ಶಾಸಕರಾಗಿ ತಾವು ಕರ್ತವ್ಯ ಮಾಡಿದಿರಿ, ಸುಮಾರು ಐದು ವರ್ಷ ಕೆಲಸ ಮಾಡಿದಿರಿ. ಈಗಿನ ಶಾಸಕರ ಕಾರ್ಯವೈಖರಿ ಬಗ್ಗೆ ತಮ್ಮ ಅಭಿಪ್ರಾಯ ಏನಿದೆ? ಈಗ ಅಲಯನ್ಸ್, ನೀವು ಬಿಜೆಪಿ ಜೊತೆ ಅಲಯನ್ಸ್ ಮಾಡಿದಿರಿ, ಬಿಜೆಪಿ ಜೊತೆಗೆ ಇದ್ದೀರಿ. ಆದ್ರೂ ನಿಮಗೆ ಈಗಿನ ನೀವು ಮಾಡಿದಂತಹ ಅಧಿಕಾರದಲ್ಲಿ ಇದ್ದಂತಹ ಸಮಯಕ್ಕೂ ಈಗ ಅವರು ಕಳೆದ ಎರಡು ವರ್ಷಗಳಿಂದ ನಿರ್ವಹಿಸುತ್ತಿರುವ ಕಾರ್ಯನಿರ್ವಹಿಗೂ ವ್ಯತ್ಯಾಸ ಅಥವಾ ತೃಪ್ತಿ ಅಥವಾ ಏನಿದೆ ಏನಿದೆ ಅಥವಾ ಏನಾದ್ರು ಕೊರತೆಗಳು ಕಾಣ್ತಾ ಇದ್ದಾವ?
ಖಂಡಿತ ಖಂಡಿತ ವ್ಯತ್ಯಾಸ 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 ಖಂಡಿತ ಕಾಣುತ್ತೆ.
ಹಾ
ಆ ಚನ್ನಬಸಪ್ಪನವರು ಇವತ್ತು ಏನು ಶಿವಮೊಗ್ಗ ನಗರದ ಶಾಸಕರಿದ್ದಾರೆ, ಅವರು ಅನುಭವಿಗಳು.
ಹೌದು ಹ್ಮ್ ಹಾ
ನಗರಸಭಾ ಸದಸ್ಯರಾಗಿ, ನಗರಸಭಾ ಅಧ್ಯಕ್ಷರಾಗಿ, ನಗ ನಗರ ಪಾಲಿಕೆ ಆ ನಗರಾಭಿವೃದ್ಧಿ ಪ್ರಾಧಿಕಾರದ ಅಧ್ಯಕ್ಷರಾಗಿ ಇದೆಲ್ಲ ಕಾರ್ಯ ನಿರ್ವಹಿಸಿರೋರು.
ಶಿವಮೊಗ್ಗ, ಹೌದು ಹೌದು ಅಧ್ಯಕ್ಷರಾಗಿ, ಹೌದು ಹೌದು ಹಾ
ಇವರಿಗೆ ಹೆಚ್ಚಿನ ಅನುಭವ ಖಂಡಿತ ಇದೆ.
ಇದೆ, ಹಾ ಹ್ಮ್
ಆದ್ರೆ ಅದು ಕಾರ್ಯರೂಪಕ್ಕೆ ಬರಕ್ಕೆ ನಮ್ಮಲ್ಲಿ ಏನಾಗಿದೆ ಅಂತಂದ್ರೆ ಈಗ ಸರ್ಕಾರದಲ್ಲಿ ಹಣ ಇಲ್ಲ.
ಹಾ ಸರಿ.
ಯಾವುದೇ ಈ ಪಾಪ ಅವರು ಎಲ್ಲಾ ಏರಿಯಾಗಳಲ್ಲಿ ವಿಸಿಟ್ ಮಾಡೋದು ನಾವು ನೀವು ಪೇಪರ್ ಪತ್ರಿಕೆಗಳೆಲ್ಲ ನೋಡಿದೀವಿ, ಹೋಗ್ತಾರೆ, ಜನತೆ ಹೇಳ್ತಾರೆ.
ಹ್ಮ್ ಹ್ಮ್ ಹೌದು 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 ಗಮನಿಸಿ, ಹೌದು ಹೌದು ಹಾ ಪರಿಹಾರಕ್ಕೆ ಹಾ
ಆದ್ರೆ ಅದನ್ನ ಪರಿಣಾಮಕಾರಿಯಾಗಿ ಕಾರ್ಯರೂಪಕ್ಕೆ ತರಲಿಕ್ಕೆ ಹಣ ಬೇಕು.
ಹಾ ಹಾ
ಹಣದ ಅವಶ್ಯಕತೆ ಎದ್ದು ಕಾಣುತ್ತೆ. ಆದ್ರೆ ಹಣದ ಕೊರತೆ, ಗ್ರಾಂಟ್ಸ್ಗಳು ಬಂದ್ರೆ ಖಂಡಿತ ಚನ್ನಬಸಪ್ಪನವರು ಒಳ್ಳೆ ಕೆಲಸ ಮಾಡೋದ್ರಲ್ಲಿ ಯಾವ ಅನುಮಾನನೂ ಕಾಣೋದಿಲ್ಲ.
ಸರಿ, ಸರ್ಕಾರದಿಂದ ಹಾ
ನಮ್ಮ ಅವಧಿಯಲ್ಲಿ ಅನೇಕ ಅಭಿವೃದ್ಧಿ ಕಾರ್ಯಗಳನ್ನ ಮಾಡಿದ್ವಿ. ನಮಗೆ ದುಡ್ಡಿನ ತೊಂದರೆ ಎಲ್ಲೂ ಬರ್ಲಿಲ್ಲ.
ಹಾ ಮುಂದೆ ಸರ್ಕಾರ ಇತ್ತು, ಸರ್ಕಾರ ಅನುಕೂಲ ಆಗ್ತಿತ್ತು.
ನಮಗೆ ಯಾವ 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 ನಿಧಿ ಬೇಕು ಅಂದ್ರೂ ಕೂಡ ಅದನ್ನ ನಾವು ಅವತ್ತಿನ ಕಾಲದಲ್ಲಿ ಅಲ್ಲಿ ಬೆಂಗಳೂರಿನಿಗೆ ಹೋಗಿ ಅಲ್ಲಿ ಓಡಾಡಿ ಆ ಸಂಬಂಧಪಟ್ಟ ಇಲಾಖೆ ಅಧಿಕಾರಿಗಳು ಮತ್ತು ಸಂಬಂಧಪಟ್ಟ ಮಂತ್ರಿಗಳ ಜೊತೆ ಮಾತುಕತೆ ಮಾಡಿ ಹಣವನ್ನ ಪಡೆಯುವಂತ ಕೆಲಸವನ್ನ ಮಾಡ್ತೀವಿ.
ಹೌದು ಸರ್, ಬ್ರಾಹ್ಮಣ ಅಭಿವೃದ್ಧಿ ಮಂಡಳಿ ಸ್ಥಾಪನೆಯಲ್ಲಿ ನಿಮ್ಮದೇ ಮೇಜರ್ ರೋಲ್ ಇದ್ದಿತ್ತು, ನೀವೇ ಪ್ರಥಮ ಪ್ರಸ್ತಾಪ ಮಾಡಿ ಅದನ್ನು ಜಾರಿಗೆ ತಂದ್ರಿ. ಎಷ್ಟು ಮಟ್ಟಿಗೆ ಈಗ ಅದು ಕಾರ್ಯನಿರ್ವ ನೀವು ಬಿಟ್ಟ ನಂತರ, ನೀವು ಎಮ್ ಎಲ್ ಎ ನಂತರ ಎಷ್ಟು ಮಟ್ಟಿಗೆ ಅದು ಕಾರ್ಯನಿರ್ವಹಿಸ್ತಾ ಇದೆ?
ನೋಡಿ,
ಬಹಳಷ್ಟು ಪರಿಣಾಮಕಾರಿ ಅದು ಕಾರ್ಯನಿರ್ವಹಿಸ್ತಾ ಇಲ್ಲ, ಅದಕ್ಕೆ ಬೇಕಾದ ಅನುದಾನವನ್ನು ಕೊಡ್ತಾ ಇಲ್ಲ. ಆ ಇತ್ತೀಚೆಗೆ ಬ್ರಾಹ್ಮಣರ ಮೇಲೆ ಒಂದಿಷ್ಟು ಸಮಸ್ಯೆಗಳು ಕೂಡ ಆದವು. ಆಗ ಕೂಡ ಅಭಿವೃದ್ಧಿ ಮಂಡಳಿ ಅದರ ಬಗ್ಗೆ ಹೆಚ್ಚಿನ ಒಂದು ಆಸಕ್ತಿಯನ್ನು ವಹಿಸಿಲ್ಲ, ಪರವಾಗಿ ನಿಂತಿಲ್ಲ.
ಬ್ರಾಹ್ಮಣ ಅಭಿವೃದ್ಧಿ ನಿಗಮ ಅನ್ನೋದಿದೆಯಲ್ಲ, ಅದು ನನ್ನ ಒಂದು ದೊಡ್ಡ ಕನಸು.
ಹೌದು.
ನಾನು ಶಾಸಕನಾಗಿದ್ದಾಗ ಆ ಪ್ರತಿ ವರ್ಷ ನಿಮಗೆ ಗೊತ್ತಿದೆ, ಆಯವ್ಯಯದ ಮೇಲೆ ಚರ್ಚೆ, ಬಜೆಟ್ ಮೀಟಿಂಗ್ ಅಂತ ಮಾಡಿ.
ಹ್ಮ್ ನೀವೇ ಅದನ್ನು ಪ್ರಸ್ತಾಪ ಮಾಡಿ. ಹೌದು. ಹ್ಮ್ ಹ್ಮ್ ಹಾ ಹ್ಮ್ ಹ್ಮ್
ಆ ಆಯವ್ಯಯದ ಮೇಲೆ ಚರ್ಚೆ ನಡೆದಾಗ ಆ ಚರ್ಚೆಗಳನ್ನು ಆಧರಿಸಿ ಬಜೆಟ್ ಅನ್ನ ತಯಾರಿ ಮಾಡೋದು ಮುಖ್ಯಮಂತ್ರಿಗಳು ಅದನ್ನು ಅವಲೋಕಿಸಿ ಯಾವತ್ತೂ ಕೂಡ ಮಾಡ್ತಾರೆ.
ಹೌದು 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 ಮಾಡ್ತಾರೆ ಮಾಡ್ತಾರೆ.
ಅದೇ ರೀತಿ ಈ ಆಯವ್ಯಯದ ಚರ್ಚೆಯಲ್ಲಿ ನಾನು ಕೇವಲ ಬ್ರಾಹ್ಮಣ ಅಭಿವೃದ್ಧಿ ನಿಗಮದ ಬಗ್ಗೆ ಮಾತಾಡ್ಲಿಲ್ಲ, ಜೊತೆಗೆ ಆರ್ಯವೈಶ್ಯರು, ನಮ್ಮ ಶೆಟ್ರು ಸಮಾಜ, ಆರ್ಯವೈಶ್ಯ ಸಮಾಜ ಮತ್ತು ಬ್ರಾಹ್ಮಣ ಸಮಾಜದ ಇವತ್ತಿನ ಕಷ್ಟ ಸುಖಗಳನ್ನ ಹೇಳಿ ಅವತ್ತು ಸಭೆಯಲ್ಲಿ ಎಷ್ಟೋ ಕುಟುಂಬಗಳು ಚಕ್ಲಿ, ಕೋಡ್ಬೆಳೆ, ಉಪ್ಪು, ಆ ಚಟ್ನಿ ಪುಡಿ ಈ ತರದ್ದನ್ನ ಮನೆಯಲ್ಲಿ ಮಾಡಿ ತಾಯಂದ್ರು ಅದನ್ನ ಮಾರಿ ಮಕ್ಕಳನ್ನ ಓದಿಸ್ತಾ ಇರುವಂತಹ ವಾತಾವರಣ, ಜೀವನವನ್ನ ಮಾಡ್ತಾ ಇರೋ ವಾತಾವರಣವನ್ನ ನಾನಲ್ಲಿ ಈ ಪರಿಸ್ಥಿತಿಯನ್ನ ಬೆಳಕು ಚೆಲ್ಲಿದ್ದೀನಿ.
ಹ್ಮ್ ಹಾ ಹೌದು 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 ಹೌದು. ಹ್ಮ್ ಹಾ ಹೌದು ಹೌದು ಹೌದು. ಸಣ್ಣ ಸಣ್ಣ ಉದ್ಯಮ. ಹಾ ಹೌದು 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 ಇದೆ. ಸರಿ.
ಎಲ್ಲಿ?
ವಿಧಾನ ವಿಧಾನಸೌಧದಲ್ಲಿ.
ವಿಧಾನಸೌಧದಲ್ಲಿ. ಆ ಸಭೆಯಲ್ಲಿ ಬೆಳಕು ಚೆಲ್ಲಿ ಆ ನಂತರದಲ್ಲಿ ಸೇ ಕೇವಲ ಬ್ರಾಹ್ಮಣ ಸಮಾಜ ಒಂದೇ ಅಲ್ಲ, ನಮ್ಮ ಆರ್ಯವೈಶ್ಯದವರ ಪರಿಸ್ಥಿತಿನೂ ಕೂಡ ಎಲ್ಲೋ ಒಂದ್ ಕಡೆ ಶ್ರೀಮಂತರು ಕಣ್ಣಿಗೆ ಕಾಣುವಷ್ಟಿದ್ರೆ, ಬೆರಳೆಣಿಕೆ ಅಷ್ಟಿದ್ರೆ, ಅಲ್ಲದೆ ಇರೋರು ಬಹಳಷ್ಟು ಸಾವಿರಾರು ಮಂದಿ ಕುಟುಂಬಗಳು ಶ್ರೀಮಂತರು, ಮಧ್ಯಮ ವರ್ಗದವರು ಅಲ್ಲ, ಕೆಳವರ್ಗದವರಿದ್ದಾರೆ.
ಹ್ಮ್ ಹೌದು. ಸಣ್ಣ ಸಣ್ಣ ಸಮಾಜ. ಹೌದು. ಹಾ ಹ್ಮ್
ಅವರಿಗೆಲ್ಲ ಮೇಲ್ ದರ್ಜೆಗೆ ಏರಿಸ್ಬೇಕಂತಂದ್ರೆ ಒಂದು ಅಭಿವೃದ್ಧಿ ನಿಗಮ ಆಗ್ಬೇಕು, ವಿದ್ಯಾರ್ಥಿಗಳಿಗೆ ಅನುಕೂಲ ಆಗ್ಬೇಕು, ಆ ಹೊಸದಾಗಿ ಆ ವ್ಯವಹಾರ ಮಾಡುವಂತವ್ರಿಗೆ ಅನುಕೂಲ ಆಗ್ಬೇಕು ಅಂತ ಹೇಳಿ ಅವರಿಗೆ ಅಭಿವೃದ್ಧಿ ನಿಗಮ ಮಾಡಿಕೊಡಿ, ಅದರಿಂದ ನಿಬಡ್ಡಿಯಾಗಿ ಅಂದ್ರೆ ಬಡ್ಡಿ ಇಲ್ದಲೆ ಸಾಲ ಸಿಗುವಂತ ವ್ಯವಸ್ಥೆಯನ್ನ ಮಾಡಿಕೊಡಿ ಅಂತ ಹೇಳಿ ಇದನ್ನೆಲ್ಲ ಚರ್ಚೆ ಮಾಡಿದ್ದೆ.
ಹೌದು. ಆರ್ಥಿಕವಾದ ಹೌದು. ಹ್ಮ್ ಹೌದು. ಬಡ್ಡಿ ಇಲ್ಲದೆ. ಹೌದು. ಹಾ ಸರಿ.
ಆದ್ರೆ ದುರದೃಷ್ಟವಶಾತ್ ನಮ್ಮ ಅವತ್ತಿನ ಮುಖ್ಯಮಂತ್ರಿಗಳು ಮಾಡ್ಲಿಲ್ಲ ಅದನ್ನ.
ಇತ್ತೀಚೆಗೆ ಇತ್ತೀಚೆಗೆ ಹಾ ಹೌದು.
ಆ ಮಾಡ್ಲಿಲ್ಲ. ನಾವು ಬಹಳ ಕೇಳ್ಕೊಂಡೆ, ಮೀಟಿಂಗ್ ಮುಗಿದ್ಮೇಲೂ ಕೂಡ ಅವರನ್ನ ಎರಡ್ ಮೂರ್ ಬಾರಿ ರಿಕ್ವೆಸ್ಟ್ ಮಾಡಿದೆ, ಯಾಕೋ ಅದು ಮನ್ಸ್ ಮಾಡ್ಲಿಲ್ಲ ಅವತ್ತಿನ ಮುಖ್ಯಮಂತ್ರಿಗಳು ಸಿದ್ದರಾಮಯ್ಯನವರು.
ಸರಿ. ಹ್ಮ್.
ಆದ ನಂತರದಲ್ಲಿ ಕುಮಾರಸ್ವಾಮಿ ಅವರು ಮುಖ್ಯಮಂತ್ರಿಗಳಾದ್ರು.
ಯಾ. ಹೌದು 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 ಹೌದು. ಹ್ಮ್.
ಅವರು ಬಂದ ತಕ್ಷಣ ಎರಡೂ ಸಮಾಜಕ್ಕೂ ಅಭಿವೃದ್ಧಿ ನಿಗಮ ಮಾಡಿ ಬ್ರಾಹ್ಮಣ ಅಭಿವೃದ್ಧಿ ನಿಗಮಕ್ಕೆ ಅವತ್ತು ಇಪ್ಪತ್ತೈದು ಕೋಟಿ ಹಣವನ್ನ ಕೊಟ್ಟರು.
ಹಾ. ಅಭಿವೃದ್ಧಿ ನಿಗಮ ಮಾಡಿದ್ರು. ಹಾ. ಪ್ರಥಮ ಬಾರಿಗೆ.
ಯಾರು?
ಹಾ.
ನಮ್ಮ ಕುಮಾರಸ್ವಾಮಿ ಅವರು, ನಮ್ಮ ಪಕ್ಷದ ಇವತ್ತಿನ ಅಧ್ಯಕ್ಷರಿದ್ದಾರೆ.
ಕುಮಾರಸ್ವಾಮಿ ಅವರು. ಹ್ಮ್. ಹೌದು ಹೌದು. ಹ್ಮ್.
ಅವರು ಬ್ರಾಹ್ಮಣರ ಅಭಿವೃದ್ಧಿ ನಿಗಮವನ್ನ ಮಾಡಿ ಅದಕ್ಕೆ ಇಪ್ಪತ್ತೈದು ಕೋಟಿ ದುಡ್ಡನ್ನ ಕೊಟ್ಟರು.
ಹಾ. ಸರಿ. ಹ್ಮ್.
ನಿಜಕ್ಕೂ ಆವಾಗ ಪರಿಣಾಮಕಾರಿಯಾಗಿ ಸಮಾಜದೊಳಗಡೆ ಅದು ಕೆಲಸ ಆಯ್ತು.
ಕೆಲಸ ಕೆಲಸ ಆಯಿತು. ಆದ ನಂತರ ದಿನಗಳಲ್ಲಿ ಅನುದಾನ ಅನುದಾನ ಬರಲಿಲ್ಲ, ಕೊಡ್ಲಿಲ್ಲ.
ನಂತರದ ದಿನಗಳಲ್ಲಿ ಅನುದಾನ ಎಲ್ಲೋ ಒಂದ್ ಎರಡು ಕೋಟಿ ಬಂದಿದ್ರೆ ಹೆಚ್ಚು, ಎರಡು ಕೋಟಿ.
ಹಾ, ಅಷ್ಟೇ. ಹಾ.
ಆಮೇಲೆ ಮೂರ್ ಜನ ಮುಖ್ಯಮಂತ್ರಿಗಳನ್ನ ನೋಡಿದ್ವಿ, ಬೊಮ್ಮಾಯಿಯವ್ರನ್ನ ನೋಡಿದ್ವಿ, ಆ ನಮ್ಮ ಮತ್ತೆ ಈಗ ಸಿದ್ದರಾಮಯ್ಯನವ್ರನ್ನ ನೋಡ್ತಾ ಇದೀವಿ.
ಹೌದು ಹೌದು ಹೌದು. ಹ್ಮ್. ಸಿದ್ದರಾಮಯ್ಯ.
ಇದರಿಂದ ಮತ್ತೆ ಸ್ವಲ್ಪ ದಿನ ಯಡಿಯೂರಪ್ಪನವ್ರನ್ನ ಕೂಡ ಇದ್ವಿ.
ಹೌದು ಹೌದು. ಅಂತೂ ಮೊನ್ನೆ ಹಾ ಮೊನ್ನೆ ಆದ್ರೆ ಆದ್ರೂ ಅಷ್ಟೇ, ಎರಡು ಕೋಟಿ ಅಷ್ಟೇ.
ಎಲ್ಲರೂ ಸೇರಿದ್ರೆ ಮೂರೂ ಜನನ ಸೇರಿ ಮುಖ್ಯಮಂತ್ರಿಗಳ ಅವಧಿಯಲ್ಲಿ ಎರಡು ಕೋಟಿ ಮೂರು ಕೋಟಿ ಬಂದಿದ್ರೆ ಹೆಚ್ಚು.
ಹ್ಮ್. ಈಗ
ಆದ್ರೆ ಒಂದು ಸಮಾಜನ ಎತ್ತಬೇಕಾದ್ರೆ ಏನ್ ಕುಮಾರಸ್ವಾಮಿ ಅವರು ಕೊಟ್ಟಿದ್ರು ಇಪ್ಪತ್ತೈದು ಕೋಟಿ, ಆತರ ದೊಡ್ಡ ನಿರಂತರವಾಗಿ ಒಂದು ಎಂಟು ಹತ್ತು ಬಜೆಟ್ ನಲ್ಲಿ ಆ ತರದ ದೊಡ್ಡ ಪ್ರಮಾಣದ ಹಣ ಬಂದ್ರೆ ಸಮಾಜದ ಅನ್ನ ಸುಸ್ಥಿರವಾಗಿ ಇಡುವಂತ ಕೆಲಸನ ಮಾಡ್ಲಿಕ್ಕೆ ಸಾಧ್ಯ.
ನಿರಂತರವಾಗಿ ನಡಿಬೇಕಾಗಿತ್ತು. ಹಾ, ಹಾಗಾಗಿ ಹಾ ಬಜೆಟ್ ಅಂದ್ರೆ ಅದು ನಡಿಬೇಕಾಗಿತ್ತು, ಮಾಡ್ಲಿಕ್ಕೆ ಅನುಕೂಲ ಆಗ್ತಿತ್ತು, ಅನುಕೂಲ ಆಗ್ತಿತ್ತು.
ಇವತ್ತು ನಮ್ಮ ಸ್ನೇಹಿತರು ಜಯಸಿಂಹ ಅವರು ಕೂಡ ಬ್ರಾಹ್ಮಣರ ಅಭಿವೃದ್ಧಿ ನಿಗಮದ ಅಧ್ಯಕ್ಷರಾಗಿದ್ದಾರೆ.
ಹ್ಮ್. ಮಾತಾಡಿದ್ರು, ಹೌದು ಹೌದು, ಅಧ್ಯಕ್ಷರಾಗಿದ್ದಾರೆ. ಆದ್ರೆ ಕೆಲಸ ಮಾಡಕ್ಕೆ ಹಣ ಇಲ್ಲದೆ, ಹಣದ ಕೊರತೆ
ಎಲ್ಲ ಕಡೆ ಕೊರತೆ ಇದೆ, ಹಣದ ಕೊರತೆ. ಮಾಡ್ಬೇಕಂತ ಆಸೆ ತುಂಬಾ ಇದೆ ಎಲ್ಲರಿಗೂ, ಆದ್ರೆ ಹಣದ ಕೊರತೆಯಿಂದ ಇದು ಎಲ್ಲೋ ಒಂದ್ ಕಡೆ ಹೆಸರಿಗೆ ಇದೆ, ಹಿನ್ನಡೆ ಆಗ್ತಾ ಇದೆ ಅಂತ ಅನ್ಸತ್ತೆ.
ಆಗ್ತಾ ಆಗ್ತಾ ಹಾ ಸರ್, ಮತ್ತೆ ಚುನಾವಣೆಗೆ ಸಂಬಂಧಪಟ್ಟಾಗ, ಶಿವಮೊಗ್ಗ ನಗರ ಚುನಾವಣೆಗೆ ಸಂಬಂಧಪಟ್ಟ ಹಾಗೆ ಇಲ್ಲಿಗೆ ಒಂದು ಮೂರ್ನಾಲ್ಕು ರೀತಿಯ ಸ್ಪರ್ಧೆಗಳು ಬರ್ಬೋದು ಅಂತ ಈಗಿನ ಒಂದು ಅನಲೈಸೇಷನ್. ಮುಂದೆ ಪರಿಣಾಮ ಬದಲಾವಣೆ ಆಗ್ಬೋದು ಅದು ವಿಷಯ ಬೇರೆ. ವಿಶೇಷವಾಗಿ ಬಿಜೆಪಿ ಒಂದ್ ಕಡೆ, ಆ, ನಮ್ಮ ಕ- ಮಾಜಿ ಉಪಮುಖ್ಯಮಂತ್ರಿ ಕೆ ಎಸ್ ಈಶ್ವರಪ್ಪ ಅವರ ರಾಷ್ಟ್ರಭಕ್ತ ಬಳಗ ಆ, ಮೂವತ್ತೈದು ಆ, ಕ್ಷೇತ್ರಗಳಲ್ಲಿ ಸ್ಪರ್ಧೆ ಮಾಡ್ತೀವಿ ಅಂತ ಈಗಾಗಲೇ ಅವರು ಘೋಷಣೆಯನ್ನ ಮಾಡಿದ್ದಾರೆ. ಜೆ ಡಿ ಎಸ್ ಕೂಡ ಒಂದು ನಮ್ಮ ಮಾಹಿತಿ ಪ್ರಕಾರ ಒಂದು ಹತ್ತರಿಂದ ಹದಿನೈದು ಸ್ಥಾನಗಳಲ್ಲಂತೂ ಪ್ರಬಲವಾಗಿ ಸ್ಪರ್ಧೆ ಮಾಡ್ತೀವಿ ಅಂತ ಹೇಳ್ತಾ ಇದ್ದಾರೆ. ಜೊತೆಗೆ ಪಕ್ಷೇತರರು ಸಾಮಾನ್ಯವಾಗಿ ಇದ್ದೇ ಇರ್ತಾರೆ. ಈ ಎಲ್ಲಾ ಇದರಿಂದಾಗಿ ಕಾಂಗ್ರೆಸ್ಸಿನಂತೂ ಮೂವತ್ತು ಅವರು ಈಗಾಗಲೇ ನಾವು ಯಾವ ಬೇಕಾದ್ರೂ ರೆಡಿ ಅನ್ನೋ ರೀತಿಯ ಸ್ಥಳೀಯ ನಾಯಕರು ಹೇಳ್ತಾ ಇದ್ದಾರೆ. ಸೊ ಈ ಇದು ಇರುವಾಗ ಇದೆಲ್ಲ ಈ ವಿಶೇಷವಾಗಿ ಆ ಈಗ ಅಧಿಕಾರದಲ್ಲಿದ್ದಂತ ಬಿಜೆಪಿ ಏನು ಈಗ ಹಾಲಿ ಇದು, ಈಗ ಬಿಜೆಪಿ ಇಲ್ಲ. ಮುಂದಿನ ಹಂತದಲ್ಲಿ ಈ ಮೂ- ಬೇರೆ ಮೂರು ವಿಭಾಗಗಳು ಆ ಇದಾಗೋದ್ರಿಂದ ಕಾಂಗ್ರೆಸ್ಗೆ ಹೆಚ್ಚು ಅನುಕೂಲ ಆಗ್ಬೋದಾ ಅಂತ.
ನೋಡಿ, ಈ ಸ್ಥಳೀಯ ಚುನಾವಣೆ ನಾನು ಕೂಡ ಶಾಸಕನಾಗಕ್ ಮುಂಚೆ ನಿಮ್ಗೆ ಗೊತ್ತಿದೆ, ನಾನು ನಗರಸಭಾ ಸದಸ್ಯನಾಗಿ, ಕಾರ್ಪೊರೇಟರ್ ಆಗಿ ಎಲ್ಲ ಸ್ಥಳೀಯವಾಗಿ ಚುನಾವಣೆಯನ್ನ ಎದುರಿಸಿದವನು.
ಯಾಕಂದ್ರೆ ಹಾ ಹಾ ಹೌದು ಹೌದು. ಹ್ಮ್. ಹೌದು.
ಸ್ಥಳೀಯ ಚುನಾವಣೆಗಳಲ್ಲಿ ಅಲ್ಲಿಯ ನಮ್ಮ ಕಾರ್ಯಕರ್ತರ ಒಡನಾಟ ಅತಿ ಮುಖ್ಯ.
ಹಾ. ಹ್ಮ್.
ಅಂದ್ರೆ ಈ ನಾಯಕರದ್ದಾಗ್ಲಿ ಅಥವಾ ಪಕ್ಷದ್ದಾಗ್ಲಿ ಹೆಚ್ಚಿನ ಪರಿಣಾಮ ಬೀರೋದಿಲ್ಲ ಅಂತ. ಹಾ, ಅದೇ ಹೆಚ್ಚಿನ ಪರಿಣಾಮ ಬೀರಲ್ಲ ಅಂತ.
ಪರಿಣಾಮ ಬೀರಲ್ಲ ಅಂತ ಹೇಳಲ್ಲ, ಬೀರುತ್ತೆ, ಆದ್ರೆ ಕಡಿಮೆ.
ಹಾ, ಕಡಿಮೆ ಇರುತ್ತೆ.
ಅಲ್ಲಿಯ ಸ್ಥಳೀಯವಾಗಿ ಅವರು ಜನರ ಜೊತೆ ಹೇಗಿದ್ದಾರೆ, ಸಂಪರ್ಕ ಹೇಗಿದೆ ಅವ್ರದ್ದು ಅನ್ನೋದು ತುಂಬಾ ಮುಖ್ಯ.
ಅವರು ಯಾವ ರೀತಿ ಸಂಪರ್ಕದಲ್ಲಿ ಹಾ ಮುಖ್ಯ ಆಗುತ್ತೆ ಮುಖ್ಯ ಆಗುತ್ತೆ.
ಆ ವಿಚಾರದಲ್ಲಿ ನಾವು ತುಂಬಾ ಆ ಒಂದು ರೀತಿಯಲ್ಲಿ ಅಗ್ರೆಸಿವ್ ಆಗಿ ಕೆಲಸ ಮಾಡ್ತಾ ಇದ್ದೀವಿ ಅಂತಂದ್ರೆ ತಪ್ಪಾಗ್ಲಾರ್ದು.
ಹಾ,
ಇನ್ನು ಬೇರೆ ಪಕ್ಷದ ಬಗ್ಗೆ ನಾನು ಹೆಚ್ಚಿಗೆ ಹೇಳಲಿಕ್ಕೆ ಇಷ್ಟಪಡೋದಿಲ್ಲ. ಕಾಂಗ್ರೆಸ್ನವರು ನಿಲ್ಬೋದು, ಬಿಜೆಪಿಯವರು ನಿಲ್ಬೋದು, ನಮ್ಮ ಈಶ್ವರಪ್ಪನವ್ರ ಪಕ್ಷದವರು ನಿಲ್ಬೋದು.
ಅದೇ ಅದೇ ಹೌದು.
ಒಟ್ಟಾರೆ ನಾವಂತೂ ಸರಿಯಾದ ರೀತಿಯಲ್ಲಿ ಜನರ ಮುಂದೆ ಚುನಾ ಚುನಾವಣೆ ಚೆನ್ನಾಗಿ ಮಾಡ್ಬೇಕು ಮಾಡ್ಲಿಕ್ಕೆ ನಾವು ಎಲ್ಲಾ ತರಹದ ನಮ್ಮ ನಗರ ಅಧ್ಯಕ್ಷರು ದೀಪಕ್ ಸಿಂಗ್ ಅವರು ಬಹಳ ಉತ್ಸುಕರಾಗಿ ಕೆಲಸ ಮಾಡ್ತಾ ಇದ್ದಾರೆ.
ಒಂದು ನಿರ್ಣಯ ನಿರ್ಣಾಯಕ ಆಗುವಷ್ಟು ಸ್ಥಾನಗಳನ್ನ ನಿರ್ಣಾಯಕವಾಗುವಷ್ಟು ಸ್ಥಾನಗಳನ್ನ ಪಡಿಬಹುದು. ಹಾ,
ಹಾಗಾಗಿ ನಮ್ಗೆ
ಈ ವ್ಯಾಪ್ತಿ ಪರಿಷ್ಕರಣೆ ಹೆಚ್ಚು ಅನುಕೂಲ ಆಗ್ಬೋದಾ ಅಥವಾ?
ಖಂಡಿತ ಖಂಡಿತ
ಖಂಡಿತ ಇನ್ನು ಹೆಚ್ಚು ಅಭ್ಯರ್ಥಿಗಳ ನಿಲ್ಲಿಸುವಿಕೆಗೆ ಮತ್ತು ಗ್ರಾಮಾಂತರದ ಕಡೆಯಿಂದ ನಿಮಗೆ ಅನುಕೂಲ ಆಗ್ಬೋದು ಅಂತ.
ಖಂಡಿತ ಎಲ್ ನಮಗೆ ನಮ್ಮ ಚುನಾವಣೆ ಸ್ಥಳೀಯ ಚುನಾವಣೆಗೆ ನಮಗೆ ಯಾವುದೇ ರೀತಿಯ ಆ ಒಂದು ಹಿಂಜರಿಕೆನೂ ಇಲ್ಲ ಅಂತೇಳಿ ನಾನು ಹೇಳಲಿಕ್ಕೆ ಬಯಸ್ತೀನಿ.
ಹಿಂಗೆ ಯಾವಾಗ ಬೇಕಿದ್ರು ರೆಡಿ ರೆಡಿ ಯಾವ ತಯಾರಿದ್ದೀವಿ.
ನಾವು ತಯಾರಿದ್ದೀವಿ ತಯಾರಿ
ಓಕೆ, ಈಗ ಕೊನೆಯದಾಗಿ ಸರ್, ಈಗ ಸಾಂಸ್ಕೃತಿಕ, ಸಾಮಾಜಿಕ, ಧಾರ್ಮಿಕ ಕ್ಷೇತ್ರಗಳಲ್ಲಿ ತಾವು ಬಹಳಷ್ಟು ಕೆಲಸ ಮಾಡ್ತೀರಿ, ಸಹಕಾರವನ್ನು ಕೊಡ್ತಾ ಇದ್ದೀರಿ. ಸೌರಭ ಅನ್ನೋ ಸಂಸ್ಥೆಯನ್ನ ತಾವು ಮುನ್ನಡೆಸ್ಕೊಂಡು ಬಂದ್ರಿ, ಸಾಕಷ್ಟು ಕಾರ್ಯಕ್ರಮ ಮಾಡಿದ್ರಿ. ಇತ್ತೀಚಿನ ದಿನಗಳಲ್ಲಿ ಸೌರಭದ ಕಾರ್ಯಕ್ರಮಗಳನ್ನು ಹೆಚ್ಚು ಕಾಣ್ತಾ ಇಲ್ಲ, ಅದನ್ನ ಮಾಡಬೇಕು ಅಂತ ಹೇಗೆ ಮುಂದೆ ಯೋಚನೆ ಮಾಡಿದ್ರಿ?
ಖಂಡಿತ.
ಹಾ,
ಏನಾಯ್ತು, ನಮ್ಮ ಸೌರಭದ ವ್ಯವಸ್ಥೆಯನ್ನೆಲ್ಲ ನಮ್ಮ ಸ್ನೇಹಿತರು ಸುರೇಶ್ ಟಿ ಸುರೇಶ್ ಅವರು ಎಲ್ಲ ನೋಡ್ಕೋತಾ ಇದ್ರು.
ಹೌದು, ಸುರೇಶ್ ಅವರು, ಹೌದು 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 ಹೌದು
ಅದು ಜೊತೆಗೆ ಜೊತೆಗೆ ನಮ್ಗೆ ನಮ್ಮ ಗೋಪಾಳದಲ್ಲಿ ತಾವು ನೋಡಿದೀರಾ, ಕೃಷ್ಣ ಮಠವನ್ನ ನಾವು ಆರಾಮ ಮಾಡಿದಾಗ ಸ್ವಲ್ಪ ಎಲ್ಲೋ ಸುರೇಶ್ ಅವರು ಕೂಡ ಕಾಲುವಾದ ನಂತರ ಸೌರಭದ ಹಿನ್ನಡೆ ಆಗ್ತಾ ಇರೋದು ತಾವು ಹೇಳ್ದಂಗೆ ಸತ್ಯ ಇದೆ.
ಹೌದು ಹೌದು ಗೊತ್ತು ಹ್ಮ್ ಹ್ಮ್ ಹೌದು ಹಾ ಮುನ್ನಡೆಸಕ್ಕೆ ಸಂಚಾಲಕತ್ವಕ್ಕೆ.
ಆ ಕೃಷ್ಣ ಮಠದ ಕಾರ್ಯಕ್ರಮಗಳು ಖಂಡಿತ ಚೆನ್ನಾಗಿ ನಡೀತಾ ಇದೆ.
ಹಾ
ಆದ್ರೆ ಇವತ್ತು ಸೌರಭವನ್ನ ಮತ್ತೆ ಕಳೆದ ವಾರ ಅಷ್ಟೇ ನಾವೆಲ್ಲ ಸೇರಿ ಸಭೆ ಮಾಡಿದೀವಿ, ಎಲ್ಲರೂ ಸೇರಿ ಆ ಲೈಕ್ ಮೈಂಡೆಡ್ ಎಲ್ಲರೂ ಕೂತು ಚರ್ಚೆ ಮಾಡಿದೀವಿ.
ಹಾ ಜನರ ಜೊತೆ, ಹೌದು, ಹಾ ಹ್ಮ್ ಹಾ ಹೌದು ಹ್ಮ್
ಸಬೋ ಸೌರಭವನ್ನ ಮತ್ತೆ ಶಿವಮೊಗ್ಗ ನಗರದಲ್ಲಿ ಆ ಸಾಂಸ್ಕೃತಿಕ ಧಾರ್ಮಿಕ ಕಾರ್ಯಕ್ರಮಗಳನ್ನ ಕೊಡೋದು.
ಜನಕ್ಕೆ, ಹೌದು
ಸೌರಭದಲ್ಲಿ ನಾವು ಆ ಕಲ್ಯಾಣೋತ್ಸವ ಕಾರ್ಯಕ್ರಮ ಮಾಡೋದ್ರಿಂದ ಪ್ರಾರಂಭ ಮಾಡಿದ್ವಿ.
ಹಾ ಹೌದು ಹೌದು, ತುಂಬಾ ಕಾರ್ಯಕ್ರಮ ಮಾಡಿದ್ರಿ, ಹೌದು, ತುಂಬಾ ಕಾರ್ಯಕ್ರಮ.
ಬಹಳ ಒಳ್ಳೆಯ ಧಾರ್ಮಿಕ ಕಾರ್ಯಕ್ರಮಗಳನ್ನ ಮಾಡಿದ್ವಿ. ಜೊತೆಗೆ ಸಾಂಸ್ಕೃತಿಕವಾಗಿ ಸಂಗೀತ ಕಾರ್ಯಕ್ರಮಗಳು, ಅದರಲ್ಲೂ ವಿಶೇಷವಾಗಿ ಭಜನಾ ಮಂಡಳಿಗಳ ತಾಯಂದಿರಿಂದ ಭಜನಾ ಒಂದು ಸ್ಪರ್ಧೆ, ರಾಜ್ಯ ಮಟ್ಟದ ಭಜನಾ ಸ್ಪರ್ಧೆಯನ್ನು ಕೂಡ ನಾವು ಮಾಡಿದ್ವಿ.
ಓಕೆ, ಹೌದು
ಅದೆಲ್ಲವನ್ನು ಕೂಡ ಮತ್ತೆ ಪುನಃ ತರುವಂತ ಕೆಲಸವನ್ನ ಮಾಡ್ತೀವಿ.
ಸರ್, ಸುಮಾರು ಒಂದು ಇಪ್ಪತ್ತೈದು ನಿಮಿಷ ನಾವು ಮಾತಾಡಿದೀವಿ. ಇದು ಅನಿರೀಕ್ಷಿತವಾಗಿ ಸಹಜವಾಗಿ ನಮ್ಮ ಚಾನೆಲ್ ಏನಾದ್ರು ಸಹಜ ಸಂದರ್ಶನ ಇರಬೇಕು ಅಂತ ಮೊದಲೇ ಪ್ರಿಪೇರ್ ಆಗಿ ಈ ತರ ನಾವು ಮಾತಾಡ್ತೀವಿ, ಹಿಂಗ್ ಮಾತಾಡ್ತೀವಿ, ಆ ತರದ್ದು ಇಲ್ಲ ನಮ್ಮಲ್ಲಿ.
ಏನೇ
ಸಹಜವಾಗಿ ನೇರ ನೇರ ಮಾತುಗಳು ಇರಬೇಕು ಅನ್ನೋ ದೃಷ್ಟಿಯಿಂದ ಈ ಚಾನೆಲ್ನ ಆರಂಭ ಮಾಡಿದೀವಿ. ನಿಮ್ಮ ಸಹಕಾರ ನಮ್ಮ ಚಾನೆಲ್ಗೆ ಇರಲಿ. ಆ ಮುಂದೆಯೂ ನಿಮ್ಮನ್ನ ಸಾಂದರ್ಭಿಕವಾಗಿ ಆಗಾಗ ಹೀಗೆ ಮಾತಾಡಿಸ್ತಾ ಇರ್ತೀವಿ. ಇವತ್ತು ಇಷ್ಟೊತ್ತು ನಮ್ಮ ಜೊತೆ ಕಳೆದಿದ್ದಕ್ಕೆ ಆ, ನಿಮಗೆ ಧನ್ಯವಾದವನ್ನು ತಿಳಿಸ್ತೇವೆ. ಧನ್ಯವಾದ ಸರ್.
ಕೃಷ್ಣ ಬನಾರಿ ಅವರ ಏನು ಸಾರಥ್ಯದಲ್ಲಿ ಹೊಸ ಈ ವೆಬ್ ಚಾನೆಲ್ ಪ್ರಯೋಗ ಯಶಸ್ವಿ ಆಗಲಿ. ನಮ್ಮ ನಗರ, ನಮ್ಮ ಜಿಲ್ಲೆಯಲ್ಲಿ ಇರುವಂತಹ ವ್ಯವಸ್ಥೆಗೆ ಮಾರಕವಾಗಿರುವಂತಹ ಅಂಕುಡೊಂಕುಗಳನ್ನ ಸರಿಪಡಿಸೋ ನಿಟ್ಟಿನಲ್ಲಿ ಈ ವೆಬ್ ಚಾನೆಲ್ ಉತ್ತಮವಾಗಿ ಜನರಿಗೆ ಸ್ಪಂದಿಸಲಿ ಅಂತ ನಾನು ಹಾರೈಸ್ತಾ, ಮತ್ತೊಮ್ಮೆ ಶುಭವಾಗಲಿ ನಿಮ್ಮ ಪ್ರಯತ್ನಕ್ಕೆ ಅಂತ ಹೇಳಲಿಕ್ಕೆ ಬಯಸ್ತೇನೆ. ಧನ್ಯವಾದಗಳು.
ಸಹಜ ಸಂದರ್ಶನ, ಸಂದರ್ಶನಗಳಿಗಾಗಿ ಇರುವಂತಹ ವಿಶೇಷ ವಾಹಿನಿ.